ಲೋ ಪ್ರವೀಣ, ತುಂಬಾ ಬೋರ್ ಹೊಡಿತೈತೆ. ಆಟ ಆಡಕ್ ಹೋಗೋಣ ಅಂದ್ರೆ ಬಿಸ್ಲು ಅಂದ್ರೆ ಬಿಸ್ಲು ಕಣ್ಲ. ಏನಾರ ಆಟ ಆಡೋಣ ಇಲ್ಲೇ ಕುತ್ಕೊಂಡು. ಏನ್ ಆಟ ಆಡೋದು? ನಂಗೂ ಏನು ಗೊತ್ತಾಗ್ತಾ ಇಲ್ಲ ಮಂಜು, ನೀನೇ ಹೇಳು, ಏನ್ ಆಟ ಆಡೋಣ? ಏನ್ ಆಡೋಣ? ಆಟ ಗೀಟ ಎಲ್ಲ ಏನು ಬೇಡ, ಏನಾರ ಡಿಫ್ರೆಂಟ್ ಆಗಿ ಆಟ ಆಡೋಣ. ಏನ್ ಆಡೋದು? ಹಾ, ಒಳಿತು ಪ್ರವೀಣ, ಈಗ ನೋಡು ನಾನು ಹೆಂಗ್ ಹಾಡು ಹೇಳ್ತೀನಿ ಅಂತ ಹೇಳಿ. ಈಗಿನ ಟ್ರೆಂಡ್ ಸಾಂಗು ಗೊತ್ತಲ್ಲ ಯಾವ್ದು ಅಂತ ಹೇಳಿ, ಅದನ್ನ ಹೆಂಗ್ ಆಡ್ತೀನಿ ಗೊತ್ತಾ? ನಿನ್ನೆ ತಾನೇ ಇನ್ನ ನೋಡಿ ನೋಡಿ ಕಲ್ತ್ಕೊಂಡಿನಿ. ಈಗ ನೋಡಿ ಹೆಂಗ್ ಆಡ್ತೀನಿ ಅಂತಂದು. ನನ್ನ ಪಾತೆಯೇ ಅಪಾತಿ ಕೆ ಕೆ ಕೇತ್ನ, ಅಪಾತಿಯ ಅಪಾತಿ ಕೆ ಕೆ ಕು, ಅಪಾತಿ ತೋ ಅಪಾತಿ ಕು ಕು ಕು, ಅಪಾಸ್ತೆ. ಓ ನನ್ನ ಪಾತೆಯೇ ಅಪಾತೆ ಕೆ ಕೆ ಕೇತ್ನ, ಅಪಾತಿಯ ಅಪಾತೆ ಕೆ ಕೆ ಕು, ಅಪಾತಿ ತೋ ಅಪಾತೆ ಕೂತ್ ಕೂತ್ ಕೂತ್, ಅಪಾಸ್ತೆ. ಮಂಜು, ತುಂಬಾ ಚೆನ್ನಾಗಿ ಆಡ್ತಾ ಇದೆಯಾ ಕಣೋ, ಸೂಪರು. ಈ ಮಂಜ ಅಂದ್ರೆ ಯಾರು ಅನ್ಕೊಂಡಿಯ? ಸುಮ್ನೆನಾ? ಎಂತ ಹಾಡ್ ಬೇಕಾದ್ರೂ ಆಡ್ತಾನೆ. ಮಂಜು ಮಂಜು, ಇನ್ನೊಂದ್ಸಲಿ ಆಡೋ, ತುಂಬಾ ಚೆನ್ನಾಗಿ ಆಡ್ತೀಯಾ. ಅದಕ್ಕೇನು, ಎಷ್ಟ್ ಸಲಿ ಬೇಕಾದ್ರೂ ಆಡ್ತೀನಿ, ಕೇಳು. ನನ್ನ ಪಾತೆಯೇ ಅಪಾತೆ ಕೆ ಕೆ ಕೇತ್ನ, ಅಪಾತಿಯ ಅಪಾತೆ ಕೆ ಕೆ ಕು, ಅಪಾತಿ ತೋ ಅಪಾತೆ ಕು ಕು ಕು, ಅಪಾಸ್ತೆ. ಓ ನನ್ನ ಬಾತೆಯೇ ಅಪಾತೆ ಕೆ ಕೆ ಕೇತ್ನ, ಅಪಾತಿಯ ಅಪಾತೆ ಕೆ ಕೆ ಕು, ಅಪಾತಿ ತೋ ಅಪಾತೆ ಕೂತ್ ಕೂತ್ ಕು, ಅಪಾಸ್ತೆ. ಹೆಂಗೋ ಪ್ರವೀಣ ಹಾಡಿದ್ದು. ಬಾಬಾ, ನೀನು ಬಾ ನನ್ ಜೊತೆ. ಲೋ ಪಾಪಣ್ಣ, ಏನಾಗಿತ್ಲ ನಿನಗೆ? ಯಾಕೆ ಹಿಂಗ್ ಆಡ್ತಿದಿ ಒಳ್ಳೆ ಪಿಡಿಸ್ ಬಂದ್ರು ಹಂಗೆ? ಅಜಿ, ಹಾಡ್ ಹೇಳ್ತಿದೀನಿ ಕಣಜ್ಜಿ, ಈಗಿನ ಟ್ರೆಂಡ್ ಸಾಂಗು. ನೀನು ಬಾ ನನ್ ಜೊತೆ ಹಾಡ್ ಹೇಳಕ್ಕೆ, ನೋಡಿ ಹೆಂಗ್ ಹೇಳ್ತೀನಿ ಅಂತ ಹೇಳಿ. ಓ ನನ್ನ ಪಾತೆಯೇ ಅಪಾತೆ ಕೆ ಕೆ ಕೇತ್ನ, ಅಪಾತಿಯ ಅಪಾತೆ ಕೆ ಕೆ ಕು, ಅಪಾತಿ ತೋ ಅಪಾತೆ ಕೂತ್ ಕೂತ್ ಕು, ಅಪಾಸ್ತೆ. ಓ ನನ್ನ ಅಜ್ಜಿಯೇ, ನನ್ ಜೊತೆ ಹಾಡ್ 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 ಬಾ. ನೀ ಹಾಡ್ದಿದ್ರೆ ಈ ಹಾಡು ಹಾಡ್ ಹಾಡ್ ಹಾಡಲ್ಲ. ಈ ಹಾಡನು ನೀ ಹಾಡ್ ಹಾಡ್ ಗುಂಡಜ್ಜಿ, ಓ ಅಜ್ಜಿ.
ಲೇ ಪಾಪಣ್ಣ, ಏನಾಗೈತ್ಲ ನಿನಗೆ? ಇದು ಯಾತ್ರಲ್ಲ ಹಿಂಗ ಆಡ್ತಿದ್ಯಾ? ಹುಚ್ಚಿಗೆ ಚಿಡ್ದತ್ತ ಹೆಂಗ ನಿನಗೆ? ಏ ಅಜ್ಜಿ, ಇದು ಈಗಿನ ಟ್ರೆಂಡ್ ಸಾಂಗ್ ಕಣಜ್ಜಿ. ಈಗೆಲ್ಲ ಕಡೆ ಇದೇ ವೈರಲ್ ಆಗ್ತಾ ಇರೋದು. ಯಾರು ಬೇಕಾದ್ರೂ ಆಡ್ತಿದಾರೆ, ರೀಲ್ಸ್ ಮಾಡ್ತಿದಾರೆ. ಅದಕ್ಕೆ ನಾನು ಇವತ್ತು ಬಿಸ್ಲಾಗ ಎಲ್ಲೂ ಆಡಕ್ ಹೋಗಲ್ದಂಗೆ ನಾನು ಒಂದ್ ರೀಲ್ಸ್ ಮಾಡ್ತಾ ಇದ್ದೀನಿ. ಹೆಂಗ್ ಮಾಡಿದ್ ನೋಡು, ಯಾವ್ರಕ್ಕಿನ್ನ ಚೆನ್ನಾಗ್ ಮಾಡ್ದೆ, ಚೆನ್ನಾಗ್ ಮಾಡ್ದೆ ಇಲ್ಲೋ? ಲೇ ಪಾಪ, ಯಾತ್ರ ಟೆಂಡೋ ಪಂಡೋ ಬಿಟ್ಬಿಟ್ಟು, ಈ ತರ ಹುಚ್ಚ ಹುಚ್ಚ ಮಾಡ್ದಂಗ್ ಮಾಡೋದ್ ಬಿಟ್ಬಿಟ್ಟು ಎಮ್ಮೆಗಳಲ್ಲಿ ಒದರ್ತದ ಒಳಗೆ. ಅವನ್ನ ಹೊಡ್ಕೊಂಡು ಹೋಗಿ ಕ್ಯಾರಿಗೆ ಹೋಗಿ ನೀರ್ ಕುಡ್ಸ್ಕೊಂಡು ಒಂದಿಟ್ ಮೈ ಮೇಲೆ ನೀರ್ ಹಾಕ್ಕೊಂಡು ಕರ್ಕೊಂಡ್ ಬರೋಗು. ಎಮ್ಮೆಗಳಲ್ಲಿ ಬಿಸ್ಲಾಗೆ ಒದ್ದಾಡ್ತದವಲ್ಲ ಕೊಟ್ಟಿಗೆಗೆ. ಇದ್ ಯಾತದ ಅಪ್ಪಂಡು ಪಟ್ಟಂಡು ಪಟ್ಟಂಡು ಟೆಂಡು ಅಂತ ಏನಾನ ಹುಚ್ಚ ಹುಚ್ಚು ತರ ಮಾಡ್ಕೊಂಡು ಮಾಡೋದ್ ಬಿಟ್ಬಿಟ್ಟು ಹೋಗು, ಬದುಕರ ಮಾಡೋಗು. ವಾಗಜ್ಜಿ, ಇಂಥ ಬಿಸ್ಲಾಗ ಯಾರು ಹೋಗ್ತಾರೆ ಎಮ್ಮೆ ಹೊಡ್ಕೊಂಡು? ಅದಕ್ಕೆ ತಾನೇ ಮನೆಗಿಲ್ಲಿ ಎಲ್ಲೂ ಆಡಾಡಕ್ ಹೋಗಲ್ದಂಗೆ ಬಿಸ್ಲಾಗ ಇಲ್ಲಿ ಮನೆಗೆ ಈ ತರ ಹಾಡ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು. ಈಗ ನೀನ್ ಬಿಸ್ಲಾಗ ಎಮ್ಮೆ ಹೊಡ್ಕೊಂಡು ಹೋಗು ಅಂತೀಯ, ನಾ ಹೋಗಕ್ಕಿಲ್ಲಪ್ಪ. ನಾನ್ ಹಿಂಗೆ ಇನ್ನೊಂದ್ ಸ್ವಲ್ಪ ಹೊತ್ತು ಹಾಡ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡ್ಬೇಕು. ನೀನ್ ಹೋಗ್ ಹೋಗ್, ಸುಮ್ ಒಳಗ್ ಹೋಗು. ಆ ಅಜ್ಜ ಏನಾರ ಇದ್ರೆ ಕಳ್ಸೋಗ ಆ ಅಜ್ಜಯ್ಯನ. ಲೇ ಪಾಪ, ಯಾಕ ನೀನು ಈ ಸ್ಕೂಲು ರಜೆ ಕೊಟ್ಮೇಲೆ ಕೆಟ್ಟ ಅಂಡವರಣ ಆಗೋಗ್ಬಿಟ್ಟಿ? ಯೋನ್ ಏಳಿದ್ ಬದುಕ್ ಕೇಳಂಗಲ್ಲ, ಮನೆಗೆ ಹುಚ್ಚ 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 ಮಾಡ್ದಂಗ್ ಕುಣ್ಕಂತ. ಸಾಕ್ ನಿಲ್ಲಿಸ್ಲ ಕುಣಿಯದ, ನೆಟ್ಟ ನಿತ್ಕೊಳ್ಳ ಒಂದೀಟ. ಏ ಹೋಗಜ್ಜಿ, ಈ ಅಜ್ಜಂತ್ರು ಕಂಡ್ಲ ಕುಣಿಯಕ್ಕೂ ಬಿಡಲ್ಲ, ಹಾಡ್ ಹೇಳಕ್ಕೂ ಬಿಡಲ್ಲ. ಹೆಂಗ್ ಆಡ್ತತಿ? ಎಲ್ಲೂ ಬಿಸ್ಲಂಗ್ ಹೋಗಲ್ದಂಗ್ ನನ್ ಮೊಮ್ಮಗ ಇಲ್ಲೇ ಆಡ್ಕೊಂತದನಲ್ಲ ಅಂತ ಖುಷಿ ಪಡ ಬಿಟ್ಟು ನನಗೆ ಬೈತತಿ. ಈ ಕುಣಿಯೋದ್ ಬಿಟ್ಟು ನೆಟ್ಟ ನಿತ್ಕಂತೀಯ ಏನ್ ತಗದಾಡ್ ಬೀಳ? ಏ ಯಾಕಜ್ಜಿ ಹಿಂಗ ಆಡ್ತಿ ಒಳ್ಳೆಯ? ಏನೋ ಹಾಡ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಏನೋ ಆಟ ಆಡ್ತಿದೀವಿ ನಾನು ಪ್ರವೀಣ. ಹೆಂಗ್ ಆಡ್ತಿ ನೋಡ್ ಒಳ್ಳೆ ನೀನು. ಆಟ ಆಡಕ್ಕೂ ಬಿಡಲ್ಲ ಅಂತೀಯ, ಮನೆಗೂ ಆಟ ಆಡಕ್ ಬಿಡಲ್ಲ, ಹೊರಗ್ ಆಟ ಆಡಕ್ ಹೋದ್ರೆ ಈ ಬಿಸ್ಲಾಗ ಎಲ್ಲ ಆಟ ಆಡಕ್ ಹೋಗ್ತೀಯ ಅಂತ ಅದಕ್ಕೂ ಬೈತೀಯ. ಹೆಂಗಿದ್ರು ಕಷ್ಟನೇ ನಿನ್ನ ಹತ್ರ. ಅಪ್ಪ ಸ್ವಾಮಿ, ನಿನಗೆ ಆಟ ಆಡ್ಬೇಡ ಅಂತ ಯಾರು ಹೇಳಿದ್ರಪ್ಪ? ಇದು ಆಟ ಆಡೋದೇ? ಇದು ಹುಚ್ಚು ಹುಚ್ಚು ನಂಗೆ ಏನಾನು ಹೇಳೋದು, ಡ್ಯಾನ್ಸ್ ಮಾಡೋದು, ಇದು ಆಟ ಆಡೋದೇ? ಯಾ ಸುಮ್ ಕುತ್ಕೊಳ್ಳಜ್ಜಿ, ನೀನೇನು ಇದು ನೋಡಿಲ್ಲ. ಈ ಹಾಡು ಎಲ್ಲಿ ಕೇಳಿದ್ಯಾ? ಹೋಗ್ಲಿ ನೀನು ಎಲ್ಲರ ಒಂದ್ ಈಟ. ಯಾವ್ದು ಈಗ ಆಡ್ದಲ್ಲ ಹುಚ್ಚು ಹುಚ್ಚಾಡು ಅದ? ಅದು ನಾನು ಎಲ್ಲೂ ಕೇಳಿಲ್ಲ ನೋಡು. ಅದಕ್ಕೆ ನಿನಗೆ ಗೊತ್ತಿಲ್ಲ. ನೀನ್ ಒಂದಿಟ್ಟು ಮೊಬೈಲ್ ಗಿಬೈಲ್ ನೋಡಿದ್ರೆ ಎಲ್ಲ ಗೊತ್ತಾಗ್ತಿತ್ತು ನಿನಗೆ. ಸುಮ್ನೆ ಹೊಲ ಮನೆ ಮುದ್ದೆ ಸಾರು ಅಡಿಗೆ ಮನೆ ಬದುಕು ಅಂತ ಅನ್ಕೊಂಡಿರ್ತೀಯ, ನಿನಗೆ ಹೆಂಗ್ ಗೊತ್ತಾಕತಿ ಇದೆಲ್ಲ? ಒಂದೀಟ ಮೊಬೈಲ್ನು ನೋಡು, ಗೊತ್ತಾಕತಿ. ಅದ್ರೊಳಗೆ ಏನೇನ್ ಹಾಡುಗಳು, ಏನೇನ್ ಯಾರ್ಯಾರು ಹೆಂಗ್ ಹೆಂಗ್ ಮಾಡ್ತಿದಾರೆ, ಯಾವ್ಯಾವ ಹಾಡು ಬಂದತಿ ಅಂತಂದು. ಇವ್ ಅಜ್ಜಿ ಏನು ಗೊತ್ತಿಲ್ದಿರ ತರ ಬಂದಿಲ್ಲ ನನಗ್ ಬೈತತಿ. ಎಲ್ಲರೂ ಇದನ್ನ ಆಡಿ ಎಲ್ಲರೂ ಆಡ್ತಾರೆ, ಎಲ್ಲರೂ ಡ್ಯಾನ್ಸ್ ಮಾಡ್ತಿದಾರೆ ಕಣಜ್ಜಿ. ಈಗಿದೆ ಸಾಂಗು ಓಡ್ತಾ ಇರೋದು ಮೊಬೈಲಲ್ಲಿ. ಅದಕ್ಕೆ ನಾನು ಮಾಡ್ದೆ, ಆಟ ಆಡ್ದೆ. ಅದ್ರಲ್ಲಿ ಏನ್ ತಪ್ಪೈತಿ? ಈ ಅಜ್ಜಿಗೆ ಮಾ ಗೊತ್ತೈತಿ ಇದ್ರ ಬಗ್ಗೆ ಅನ್ನೊಂದು ಅಂತಂದು ಹೇಳಕ್ ಬಂದತ್ತಲ್ಲ ಹುಚ್ಚು ಹುಚ್ಚು ಸಾಂಗು ಅಂತ ಹೇಳಿ.
ಈ ಮೊಬೈಲ್ಗಳು ನೋಡ್ ನೋಡೆ ಮತ್ತೆ ಈ ಹುಚ್ಚ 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 ಆಡ್ದಂಗ ಆಡ್ತಿರೋದ್ ನೀವು. ಹೇಳಿದ ಕೆಲಸ ಮಾಡ್ಲಾ ಅಂದ್ರೆ ನನಗೆ ಮೊಬೈಲ್ ನೋಡು ಒಂದ್ ಈಟ ಅಂತ ಹೇಳಕ್ ಬರ್ತಾನೆ. ನಾನು ಕೆಟ್ಟ ಅಂಡವರ್ಣ ಆಗೋಗ್ಲಿ ಅಂತಂದು. ಹೇಳಿದ ಕೆಲಸ ನೆಟ್ಟಗ್ ಮಾಡು. ಹೋಗಿ ಎಮ್ಮೆಗಳು ನೋಡ್ಕೊಂಡು ಹೋಗಿ ಹೋಗಿ ನೀರ್ ಕುಡ್ಸ್ಕೊಂಡ್ ಬರೋ ಹೋಗಿ. ನಿಮ್ಮ ಅಜ್ಜ ಇಲ್ಲ, ನಿಮ್ಮ ಅಜ್ಜ ಹಿಡಿದ್ರೆ ಹೇಳ್ತಿದ್ದೆ. ನಿಮ್ಮ ಅಜ್ಜ ಅದ್ ಯಾವ ಊರ್ ಸುತ್ತಕ್ ಹೋಗಿದಾನೆ ಇವನು ವ್ಯಾಪಾರಕ್ಕಂತ ಹೇಳಿ. ಹೋಗಿ ಹೊಡ್ಕೊಂಡು ಹೋಗಿ ಕುಡ್ಸ್ಕೊಂಡ್ ಬರೋ ನೀರ್. ಹಂಗೆ ಪ್ರದೀಪನು ಕರ್ಕೊಂಡು ಹೋಗು. ಬರ್ತಾನ ಅವನು.
ಹೋಗಜ್ಜಿ, ಯಾರು ಇಂಥ ಬಿಸಿಲಿಗೆ ಎಮ್ಮೆಗಳು ನೋಡ್ಕೊಂಡು?
ಯಾರೊಕ್ಕರೆ ನೀನೇ ಹೋಗ್ಬೇಕ್ ಕಣಪ್ಪ. ಮನೆಗೆ ಕಿರಿ ಮನುಷ್ಯ ನೀನೇ ಅಲ್ಲಪ್ಪ. ನಾಳೆ ದಿನ ಎಲ್ಲ ನೋಡ್ಕೋಬೇಕಾಗಿರೋನು ನೀನೇಯ. ನಿಮ್ಮ ಅಜ್ಜ ಇಲ್ದಾಗ ನಿಮ್ಮ ಅಪ್ಪ ಇಲ್ದಾಗ ಇನ್ ಯಾರು ಮಾಡ್ಯಾರು? ನೀನೇ ಹೋಗ್ಬೇಕು. ಹೋಗ್ ಹೋಗು, ಬೇಗ ಹೊಡ್ಕೊಂಡು ಹೋಗಿ ನೀರ್ ಕುಡ್ಸ್ಕೊಂಡ್ ಬರೋಗು. ಅದೇನ್ ದೊಡ್ಡ ಕೆಲ್ಸ ಅಲ್ಲ.
ಈ ಅಜ್ಜಂತ್ರು ಮನೆಗ್ ನೆಮ್ಮದಿಯಾಗ ಆಡಕ್ಕೂ ಬಿಡಲ್ಲ, ಹೊರಗ್ ಆಡಕ್ಕೂ ಬಿಡಲ್ಲ. ಈಗ ಇಲ್ಲಿ ನೆಳ್ಳಗ ಆಡ್ಕೊಂತ ಕುತ್ಕೊಂಡ್ರೆ ಇಲ್ಲಿಂದನೇ ಎದ್ದು ಓಡಿಸ್ತತಿ, ಹೋಗ್ಲ ನೀರ್ ಕುಡ್ಸ್ಕೊಂಬ ಅಂತ ಹೇಳಿ.
ಈಗೇನ್ ಒಕ್ಕಿಯ ಹಿಂಗೆ ಬೈಕ್ ನಿಂತ್ಕಂತೀಯ?
ಏ, ಒಕ್ಕಿನ್ ಬಿಡಜ್ಜಿ, ಅದ್ ಯಾಕಂಗ ಆಡಿಯ? ಹೋಗ್ ನೀರ್ ತಾನೇ ಕುಡ್ಸ್ಕೊಂಡ್ ಬರ್ತೀನಿ ಬಿಡು.
ಹೋಗ್ ಹೋಗು, ಬಿರ್ ಬಿರ್ನೆಯ ಹೊಡ್ಕೊಂಡು ಹೋಗಿ ಕುಡ್ಸ್ಕೊಂಬರೋಗು. ಹಂಗೆ ಒಂದಿಟ್ ಮೈ ಮೇಲೆ ನೀರ್ ಹಾಕವಕ್ಕೆ. ಪಾಪ ಬಿಸ್ಲಾಗೆ ಒಣ್ಕೊಂಡು ಹೋಗಿರ್ತದೆ ಚರ್ಮ ಎಲ್ಲ ಮೈ ಮೇಲೆ. ಒಂದೀಟ ನೀರ್ ಹಾಕಿ ತಣ್ಣಗ್ ಮಾಡ್ಕೊಂಬ ಅವನ್ನ ನೀರಾಗ ಬಿಡು.
ಸರಿ ಬಿಡು. ಅಜ್ಜಿ, ಜೊತೆಗ್ ಪ್ರವೀಣನು ಕರ್ಕೊಂಡು ಹೋಗ್ತೀನಿ ಕಣಜ್ಜಿ. ಒಬ್ನೇ ಹೆಂಗ್ ಹೋಗ್ಲಿ? ಆ ಪ್ರದೀಪ ಬರ್ತಾನ ಇಲ್ಲ ಗೊತ್ತಿಲ್ಲ. ಅವ್ನ್ ಬರ್ಲಿಲ್ಲ ಅಂದ್ರೆ ನಾವ್ ಒಬ್ಬನೇ ಹೋಗ್ಲಾ? ಅದಕ್ಕೆ ಜೊತೆಗೆ ಪ್ರವೀಣನು ಕರ್ಕೊಂಡು ಹೋಗ್ತೀನಿ.
ಬ್ಯಾಡ್ ಕಣ್ಲ, ಅವನು ಬಿಸ್ಲು ಅಂದ್ರೆ ಬಿಸ್ಲು.
ನಾನ್ ಮಾತ್ರ ಬಿಸ್ಲಿಗೆ ಹೋಗ್ಬೇಕು, ಪ್ರವೀಣ್ ಮಾತ್ರ ನೆಳ್ಳಗಿರ್ಬೇಕಲ್ಲ ನಿಂಗೆ.
ನಿನಗಂದ್ರೆ ಬಿಸ್ಲಾಗ ಓಡಾಡಿ ತಿರ್ಗಾಡಿ ಎಲ್ಲ ಮಾಡಿ ರೂಢಿ ಐತಿ. ಅವನಿಗೆ ಇರ್ಬೇಕಲ್ಲ ಪಾಪ, ಅದಕ್ಕೆ ಹೇಳೋದಾಟೆ.
ಏನಿಲ್ಲ, ಅವನೇನ್ ಬಿಸ್ಲಾಗ ನಿಲ್ಸಕ್ಕಿಲ್ ಬಿಡು. ಅಲ್ಲೆಲ್ಲರ ಗಿಡ ಮರದ ಕೆಳಗ ಎಲ್ಲಾರ ನಿಲ್ಲಿಸ್ತೀನಿ. ಬರ್ತೀಯಲ್ಲ ಪ್ರವೀಣ?
ಹ್ಞೂ ಮಂಜು, ನಾನು ಬರ್ತೀನಿ. ಅಜ್ಜಿ ಅಜ್ಜಿ, ನಾನು ಹೋಗ್ತೀನಿ ಅಜ್ಜಿ ಮಂಜುನ್ ಜೊತೆ. ಪ್ರವೀಣ, ಬ್ಯಾಡ ಕಣಪ್ಪ ಬಿಸ್ಲು, ಆಮೇಲೆ ನಿಮ್ಮ ಅಜ್ಜಿ ಬೈತಾಳೆ ಬಿಸ್ಲಾಗ ಎತ್ತಾಗ ಹೋಗಿದ್ದಿ ಅಂತ ಹೇಳಿ. ಸುಮ್ನೆ ಒಳಗ್ ನಡಿ.
ಏನು ಆಗಲ್ಲ ಅಜ್ಜಿ, ಪ್ಲೀಸ್ ಪ್ಲೀಸ್ ಅಜ್ಜಿ, ನಾನು ಮಂಜುನ್ ಜೊತೆ ಹೋಗಿ ಎಮ್ಮೆಗೆ ನೀರು ಕುಡ್ಸ್ಕೊಂಡ್ ಬರ್ತೀನಿ ಅಜ್ಜಿ. ಬರ್ಲಿ ಬಿಡಜ್ಜಿ, ಯಾಕಂಗಡಿಯ? ಅವನೇನು ಬಿಸ್ಲಾಗ ಎಲ್ಲೂ ನಿಲ್ಸಲ್ ಬಿಡು. ತಣ್ಣನ್ ಜಾಗದಾಗ ನಿಲ್ಸಿ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಡು ಹೋಗು, ಒಂದಿಟ್ಟು ಹುಷಾರಂಗ್ ನೋಡ್ಕ್ಯ.
ಹ್ಮ್, ಸರಿ.
ಪ್ರವೀಣ, ಹುಷಾರು ಕಣಪ್ಪ. ಉಳೆ ಉಪ್ಡೆ ಇರ್ತಾವ, ಬಿಸ್ಲಾಗ ಓಡಾಡ್ತಿರ್ತವೆ. ಎಲ್ಲೆಲ್ಲ ಗಿಡದ ಕೆಳಗೆ, ಅಲ್ಲಿ ಕೆಳಗೆ, ಇಲ್ಲ ಸಂದಿ ಕೆಳಗೆ, ಶಾದ್ರದಾಗೆಲ್ಲ ಕಾಲಿಡಕ್ ಹೋಗ್ಬೇಡ. ಅವ್ನು ಎಲ್ಲಿ ಹೇಳ್ತಾನೆ ಸುಮ್ನೆ ಎಳ್ಕೊಂಡು ಹೋಗ್ಬೇಡ. ನಿಧಾನಕ್ಕೆ ಒಂದ್ ಈಟ್ ನೋಡಿ ಹೆಜ್ಜೆ ಇಡು, ಗೊತ್ತಾತಾ? ಹ್ಞೂ ಹ್ಞೂ, ಸರಿ ಅಜ್ಜಿ. ಪಾಪ, ಹುಷಾರು ಕಣ್ಲಾ, ಹುಷಾರ ಕರ್ಕೊಂಡು ಹೋಗವನ.
ಹ್ಞೂ, ಸರಿ ಬಿಡಜ್ಜಿ, ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತೀನಿ. ಯೋ ನಂಗೆ ಏಳ್ ಸಲಿ ಹೇಳ್ತೀಯ ಹುಷಾರು ಹುಷಾರು ಅಂತಂದು, ನನಗೆ ಗೊತ್ತಾಯ್ತು ಬಿಡು. ಲೋ ಪ್ರವೀಣ, ನಡಿಲ ಹೋಗೋಣ. ಇಲ್ಲಂತ್ರಿ ಇವಜ್ಜಿ ಹಾಡ್ ಹೇಳಕ್ಕೂ ಬಿಡ್ಲಿಲ್ಲ, ರೀಲ್ಸ್ ಮಾಡಕ್ಕೂ ಬಿಡ್ಲಿಲ್ಲ. ಅಲ್ಲಿ ಹೋಗಿ ಕೆರೆ ತಾವ್ ಯಾರು ಇರಲ್ಲ. ಪ್ರದೀಪನ್ನು ಕರ್ಕೊಂಡು ಹೋಗಿ ಅಲ್ಲಿ ಆಡನ ಹೇಳು. ಅಲ್ಲಿ ಎಮ್ಮೆ ಜೊತೆ ಎಮ್ಮೆ ಮೈ ತೊಳ್ಕೊಂತ ಎಮ್ಮೆ ನೀರು ಕುಡ್ಸ್ಕೊಂಡು ಅಲ್ಲೇ ರೀಲ್ಸು ಪಾಲ್ಸು ಎಲ್ಲ ಮಾಡ್ಬೋದು ಬಾ. ಅಲ್ಲಿ ಯಾರು ಬೈಯೋರಿರಲ್ಲ, ಏನಿರಲ್ಲ, ಸಖತ್ತಾಗಿ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡೋಣಂತೆ.
ಹ್ಞೂ ಹ್ಞೂ ಸರಿ ಮಂಜು, ನಡಿ ಹೋಗೋಣ. ಲೇ ಪಾಪ, ಹುಷಾರಾಗಿ ಎಮ್ಮೆ ಹೊಡ್ಕೊಂಡು ಹೋಗಿ ಹುಷಾರಾಗಿ ಹೊಡ್ಕೊಂಬಾರ್ಲಾ. ಮತ್ತ ಅಲ್ಲೇ ಹುಚ್ಚು ಹುಚ್ಚು ಮಾಡ್ದಂಗ್ ಡ್ಯಾನ್ಸ್ ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ಟಿಯ. ಗಡ ಗಡ ಬರ್ಬೇಕು ಮನೆಗೆ.
ಬರ್ತೀನಿ ಬಿಡಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ಯೋನಿ ಏಳಂಗೆ ಇಲ್ಲ, ಹಂಗೆ ಬರ್ತಾನೆ ಮೈ ಮೇಲೆ ಗೊರ್ರ ಅಂತಂದು. ನೋಡಿದ್ರಲ್ಲ ಗೆಳೆಯರೇ, ಈ ಶಾಲೆ ರಜೆ ಕೊಟ್ಬಿಟ್ಟು ನಮ್ಮ ಹುಡುಗರುಗಳು ಮನೆಗೆ ಹೆಂಗ್ ಆಡ್ತವೆ ಅಂತ ಹೇಳಿ, ಈ ಯಾವ್ಯಾವ ಹಾಡುಗಳು ಮೊಬೈಲ್ನಾಗ ನೋಡ್ಬಿಟ್ಟು ಅವುಗಳು ಹಂಗೆ ಮಾಡಕ್ ಹೋಕ್ಕವಿ. ಏನೋ ಟ್ರೆಂಡ್ ಸಾಂಗ್ ಅಂತೆ, ಪಂಡ್ ಸಾಂಗ್ ಅಂತೆ ಹಾಕ್ಕೊಂಬಿಟ್ಟು ಹುಚ್ಚು ಹುಚ್ಚು ಮಾಡ್ದಂಗೆ ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು ಮಾಡ್ತವೆ. ನಿಮ್ಮ ಮನೆಗೂ ಈ ಹುಡುಗರುಗಳು ಹಿಂಗೆ ಆಡ್ತವೆ? ಹಂಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.